ಸಂಸ್ಥೆ, ಕೈಗಾರಿಕಾ ಸಂಸ್ಥೆ, ಅದರ ಪ್ರೆಸಿಡೆಂಟ್ ಪ್ರತಿಯೊಬ್ಬರು ನನಗೂ ಇಲ್ಲಿ ಭಾಳ ಅವಿನಾಭಾವ ಸಂ ಸಂಬಂಧ. ಆದರೆ ನಮ್ಮ ನವರು ನೆರವು ಸೇವಾ ಟ್ರಸ್ಟಿನ ಕಾರ್ಯಕ್ರಮದಲ್ಲಿ ಮೊದಲನೇ ಬಾರಿ ನಾನು ಭಾಗವಹಿಸ್ತಾ ಇದ್ದೇನೆ. ನೆರವು ಕೊಡೋರು ಭಾಳ ಕಡಿಮೆ, ನೆರವು ರಿಸೀವ್ ಮಾಡೋರು ಭಾಳ ಜನ ಜಾಸ್ತಿ ಇರ್ತಾರೆ. ಅವ್ರು ಎಷ್ಟು ಮೂರು ಜನ ಸೇರಿ ಇಂಥ ಒಂದು ಸಂಸ್ಥೆಯನ್ನು ಸ್- ಪ್ರಾರಂಭ ಮಾಡಿ, ಇವತ್ತಿನ ವಿಶೇಷತೆ ಅಂದರೆ ವೇದಿಕೆಯ ಮೇಲೆ ಟೀಚರ್ಸ್ ಇದ್ದಾರೆ, ಕವಿಗಳಿದ್ದಾರೆ, ನಾವಿಬ್ಬರು ಸರ್ಜನ್ಸ್ ಇದ್ದೀವಿ, ಭಾಳ ಗೌರವಾನ್ವಿತ ಇವರಿದ್ದಾರೆ, ದೇಶವನ್ನು ಕಾಪಾಡುವಂಥ ಸೈನಿಕರಿಲ್ಲಿದ್ದಾರೆ. ಬಹಳ ಹೆಮ್ಮೆ ಅನಿಸುತ್ತೆ. ನೀವು ಮಕ್ಕಳಿದ್ದೀರಾ, ಮಕ್ಕಳ ನಿಮ್ಗೆಲ್ರಿಗೂ ಕೂಡ ನಾವು ಒಂದು ಮಾದರಿಯ ವ್ಯಕ್ತಿಗಳು. ಈ ಸೇವಾ ಅವಾರ್ಡ್ಸ್ ಎಲ್ಲ ಕೊಡ್ಲಿಕ್ಕೆ ಆಲ್ರೆಡಿ ಇಟ್ಟಿದ್ದಾರೆ, ಖುಷಿಯಿಂದ ತಗೊಂಡು ಮನೆಗೆ ಹೋಗಿ. ಬಟ್ ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ ದೊಡ್ಡಬಳ್ಳಾಪುರದಲ್ಲಿ, ಅದಕ್ಕೋಸ್ಕರವಾಗಿ ಹುಲಿಕಲ್ ನಟರಾಜು ಅವ್ರ ಜೊತೆಯಲ್ಲಿ ನಾನು ವೈಸ್ ಪ್ರೆಸಿಡೆಂಟು. ವೈಜ್ಞಾನಿಕ ಕಾರ್ಯಕ್ರಮಗಳನ್ನ ನಾವು ಸಮಾಜಕ್ಕೆ ಬಹಳ ಅರಿವು ಮೂಡಿಸ್ತಾ ಇದ್ದೀವಿ. ಆ ಕಾರ್ಯಕ್ರಮದಲ್ಲಿ ನಾವು ಹೋಗೋದ್ರಿಂದ ನೀವೆಲ್ಲ ಪ್ರೈಸ್ಗಳನ್ನ ತಗೊಳ್ಳಿಕ್ಕೆ ಬಹಳ ಅದ್ಭುತ ವ್ಯಕ್ತಿಗಳಿದ್ದಾರೆ. ನಮ್ಮ ಜಾಕ ಬಗ್ಗೆ ನನಗೊಂದು ಭಾಳ ಖುಷಿ, ನಾವಿಬ್ಬರು ಸರ್ಜನ್ಸ್ ಇದ್ದೀವಿ. ಅವರು ಮೊನ್ನೆ ತಾನೇ ನೀವು ನೋಡಿದ್ರಿ, ಅನ್ಫಾರ್ಚುನೇಟ್ಲಿ ನಮ್ಮ ಕಾಲು ತುಳಿತದಲ್ಲಿ ತೀರ್ಕೊಂಡಾಗ ನೀವು ಟಿ ಒಳಗೆ ಪದೇ ಪದೇ ನೋಡ್ತಾ ಇದ್ದೀರಿ, ಒಬ್ಬರು ಕಾರ್ಡಿಯಾಕ್ ಮಸಾಜ್ ಮಾಡ್ತಿದ್ರು. ಅದನ್ನು ನಾವು ಸಿ ಪಿ ಆರ್ ಅಂತೀವಿ. ನಮ್ಮ ವಿದ್ಯೆಯನ್ನು ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅರೇಂಜ್ ಮಾಡಿ ಅವರು ಪ್ರೆಸಿಡೆಂಟ್ ಆಗಿದ್ದರು. ಸರ್ಜಿಕಲ್ ಸೊಸೈಟಿ ಆಫ್ ಬ್ಯಾಂಗ್ಳೂರ್ನಲ್ಲಿ ನಾವು more than six fifty members ಇರಬೇಕಲ್ಲ ಜಕ, ಸೊ ಅದಕ್ಕೆ ಪ್ರೆಸಿಡೆಂಟ್ ಆಗಿದ್ದವರು. ಅವ್ರಿಗಿನ ಮೊದಲು ನಾನು ಪ್ರೆಸಿಡೆಂಟ್ ಆಗಿದೆ. ತುಂಬ ಪ್ರೆಸ್ಟೀಜಿಯಸ್ ಆರ್ಗನೈಸೇಷನ್ನು. ಒಂದು ನಮ್ಮ ವಿದ್ಯೆ ಜನಸಾಮಾನ್ಯ ತರಲಿ ಅಂತ ಈ ಸಿ ಪಿ ಆರ್ ಮಾಡೋದು ಹೆಂಗೆ ಹೆಂಗೆ ಜೀವ ಉಳಿಸ್ಬೋದು ಅನ್ನೋ ಒಂದು ಅದ್ಭುತ ಕಾರ್ಯಕ್ರಮನ ಮಾಡಿದಂಥ ನಮ್ಮ ಜಾಕ ಅವರು. ಹಂಗಾಗಿ ನನಗೆ ಭಾಳ ಹೆಮ್ಮೆ. ಇದು ಭಾಳ ಇಂಪಾರ್ಟೆಂಟ್ ಅಮ್ಮ ಮಕ್ಕಳ. ನೋಡಿ, ಅನ್ಫಾರ್ಚುನೇಟ್ಲಿ ಯಂಗ್ ಪೀಪಲ್ಸು ಅಂತ ಒಂದು ಸಮಯದಲ್ಲಿ ತೀರ್ಕೊಂಡಾಗ ಕಾಲು ತುಳಿತೊಳಗೆ ಹೆಂಗೆ ನಾವು ಅವ್ರನ್ನ ಜೀವ ಉಳಿಸ್ಬೋದು ಅನ್ನೋ ಒಂದು ಟ್ರೈನಿಂಗ್ ಕೊಡೋದಿದೆಯಲ್ಲ, ಭಾಳ ಮಹತ್ವ. ಅದರಿಂದ ಅವ್ರನ್ನ ಕಂಡ್ರೆ ನನಗೆ ಭಾಳ ಹೆಮ್ಮೆ. ಮಕ್ಕಳ, ನೀವೆಲ್ಲರೂ ಕೂಡ ಇವತ್ತು ಈ ಅದ್ಭುತ ಕಾರ್ಯಕ್ರಮದಲ್ಲಿ ಅವರ ಸೇವೆಯನ್ನು ರಿಸೀವ್ ಮಾಡ್ಕೊಳ್ಳೋರು ಇದ್ದೀರಿ. ತಂದೆ ತಾಯಿಗಳು ಇಲ್ಲಿ ಕೆಲವರು ಬಂದಿರ್ತೀರಿ. ಮಕ್ಕಳಿಗೆಲ್ಲ ಅವಾರ್ಡ್ ತೊಗೊಳೋದು ಎಷ್ಟು ಇಂಪಾರ್ಟೆಂಟು. ನಾನು ಅನೇಕ ಶಾಲೆಗಳಲ್ಲಿ ಹೋಗಿ ಮೋಟಿವೇಶನ್, ನಾವು ನೀವೆಲ್ಲ ಲಕ್ಕಿ ಚಿಲ್ಡ್ರನ್. ನಿಮ್ಮ ವಯಸ್ಸಿನಾಗೆ ನಾವು ಶಾಲೆಗೆ ಹೋಗೋ ಚಡ್ಡಿ ಇದ್ರೆ ಬನೀನಿಲ್ಲ, ಬನೀನಿದ್ರೆ ಚಡ್ಡಿ ಇಲ್ಲ, ಹಂಗೆ ಶಾಲೆಗೆ ಹೋದಂಥವ್ರು. ನಾನು ದೊಡ್ಡಬಳ್ಳಾಪುರದ ಮುನ್ಸಿಪಲ್ ಹೈಸ್ಕೂಲ್ನಲ್ಲಿ ಟೆಂತ್ಗೆ ಹೈಯೆಸ್ಟ್ ತೊಗೊಂಡಿದ್ದೆ ತಾಲೂಕು ಪ್ಲೇಸ್ನಲ್ಲಿ. ಹೈಯೆಸ್ಟ್ ತಗೊಳ್ಳೋದು ಅಂದರೆ ಅನ್ನ ಮಾಡ್ಕೋಬೇಕು ನನಗೆ, ನಮ್ಮ ಅಣ್ಣನಿಗೆ ದನ ಕಟ್ಟಾಕಬೇಕು, ನಾಗರಬಾವಿ ಕೆರೆಗೆ ಹೋಗಿ ವಾರಕ್ಕೊಂದ್ಸರಿ ಈಜು ಹೊಡೆದು ಅಲ್ಲೇ ಸ್ನಾನ ಮಾಡ್ಕೋಬೇಕು. ಈ ಈ ರೀತಿ ಬದುಕಿದವರು. ಆದರೆ ನಿಮಗೆಲ್ಲ ಒಂದು ಕಡೆ ನಿಮ್ಮ ಜೀವನನೇ ಬೇರೆ. ಆ್ಯಕ್ಚುಲಿ ನನಗೆ ಒಂದು ಟಿ ವಿ ಕಾರ್ಯಕ್ರಮದಲ್ಲಿ ಇವತ್ತಿನ ಒಂದು ಪೇಪರ್ನಲ್ಲಿ ಬಂದಿದೆ, ನಮ್ಮ ದೇಶದಲ್ಲಿ ಹುಟ್ಟುವವರಿಗಿಂತಲೂ ಸಾಯುವವರು ಜಾಸ್ತಿ ಆಗಿದ್ದಾರೆ ಅಂತ ಒಂದು ಆರ್ಟಿಕಲ್ ಬಂದಿದೆ. ಅದಕ್ಕೆ ಹನ್ನೊಂದು ಗಂಟೆಗೆ ಲೈವ್ ಬನ್ನಿ ಡಾಕ್ಟ್ರೆ, ಯಾಕೆ ಹಂಗೆ ಆಗ್ತಾ ಇದೆ ಅಂತ ಕೇಳೋಣ ಅಂತಂದರು. ಅದಕ್ಕೆ ಸೈಲೆಂಟ್ ಮೋಡ್ಗೆ ಹಾಕಿಟ್ಟಿದ್ದೀನಿ. ಈಗ ಏನಾಗ್ಬಿಟ್ಟಿದೆ, ಇದು good news actually. I don't know, ಅದು ಏನೋ ಗಾಬರಿ ಆಗ್ಬಿಟ್ಟಿದೆ ಭಾರತ ದೇಶದಲ್ಲಿ, ಹುಟ್ಟೋರು ಕಡಿಮೆ ಆಗ್ಬಿಟ್ಟಿದ್ದಾರೆ, ಸಾಯೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ. ಈಗಲೇ ನೂರ ನಲವತ್ತು ಕೋಟಿ ಚೈನಾನೇ ಮೀರಿಸ್ಬಿಟ್ಟಿದ್ದೀವಿ. ಈ ಕಾಲ ಹೆಂಗಾಗ್ಬಿಟ್ಟಿದೆ ಅಂದರೆ, ನಾವಿಬ್ಬರು ನಮಗಿಬ್ಬರು, ಆರತಿಗೊಬ್ಬ ಮಗಳು ತೀರತಿಗೊಬ್ಬ ಮಗ ಇತ್ತು. ಆಮೇಲೆ ನಾವಿಬ್ಬರು ನಮಗೊಬ್ಬರು, ಇವಾಗ ನಾವಿಬ್ಬರು ನಾವಿಬ್ಬರೇ, ಲಿವಿಂಗ್ ಟುಗೆದರ್. ಮಕ್ಕಳೇ ಬೇಡ ಅಂತ ಜನ, ಯಾವ ಸವಾಸ. ಆ್ಯಕ್ಚುಲಿ ನಾನು ಭಾಳ ಜನ ಮಕ್ಕಳಿದ್ದರು ಏನು ಅಯ್ಯೋ ಇಪ್ಪತ್ತು ಅಶ್ವತ್ಥ ಗಡ್ಡೆ ಸುತ್ತಿಸಿ ನಂದಿ ಬೆಟ್ಟಕ್ಕೆ ಹೋಗಿ ಎಲ್ಲ ಮಾಡಿ ನಮ್ಮ ಹತ್ರ ಬರ್ತಾರೆ. ಅವ್ರಿಗೆ ಹೇಳ್ತೀನಿ, ಅಮ್ಮ ಇಷ್ಟೇ ಯಾಕೆ ಚಿಂತೆ ಮಾಡ್ತೀಯ, ಯಾವ್ದಾನ ಒಂದು ಮಗ ಸಾಕು. ಮಕ್ಕಳಿರೋರಿಗೆ ನೂರಾರು ಚಿಂತೆ, ಮಕ್ಕಳಿದ್ದವ್ರಿಗೆ ಒಂದೇ ಚಿಂತೆ, ಹೌದಲ್ಲ? ಇದನ್ನ ನಿಜವಾಗ್ಲೂ ಹೇಳ್ಕೊಡ್ಬೇಕ್ರಿ ಮನುಷ್ಯನಿಗೆ. ನಾವು ಒಬ್ಬ ವೈದ್ಯರಾಗಿ ನಾನು ಯಾಕೆ ಪಾಪ್ಯುಲರ್ ಅಂದರೆ, I am a very positive fellow. Covid ಸಮಯದಲ್ಲಿ ನೀವೆಲ್ಲರೂ ನನ್ನನ್ನು ನೆನೆಸ್ಕೋತೀರಿ. ನನಗೆ ಭಾಳ ಸರಿ ನಾನು ನೋಡ್ತೀನಿ, ಯಾರಿಗಾದ್ರೂ ಒಂದು ಧೈರ್ಯ ಕೊಟ್ಟು ಡಾಕ್ಟರ್ ಅಂದರೆ ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಾನು ಜನಗಳಿಗೆ ಇಷ್ಟು ಸುಲಭ ಅಂದರೆ ವಿಜ್ಞಾನ ನನಗೆ ಬಹಳ ಖುಷಿ ಅನ್ಸೋದು ಅಂದರೆ ನಮಗೆ ಆ ವಿಜ್ಞಾನ ಎಷ್ಟು ಮಹತ್ವ ಅಂತ. ನಾನು ಎರಡನೇ ಅಲೆಯಲ್ಲಿ ನಾನು ಭಾಳ ಟಿ ವಿ ಒಳಗೆ ಮಾತಾಡೀನಿ. ನಾನು ಕೂತಿದ್ದೀನಿ ಬಿ ಟಿ ವಿ ಒಳಗೆ, ಆ ಹೆಣ್ಮಗಳು ಆಂಕರ್ ಇದ್ದಾಳೆ, ಆ ಅಮ್ಮ ನಾವು ಮೂರು ಜನ ಡಾಕ್ಟರ್ ಕುಳಿತಿದ್ವಿ. ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಂದ್ಲು. ಅಮ್ಮ ನೀನು ಕೂತ್ಕೋ, ನೀನು ಮೆಡಿಕಲ್ ಕಾಲೇಜ್ಗೆ ಹೋಗಿಲ್ಲ, ನಾನು ಮೆಡಿಕಲ್ ಕಾಲೇಜಿನ ಪ್ರೊಫೆಸರು, ನಾನು ಬುಕ್ ತೊಗೊಂಡೋಗಿದ್ದೆ ಅವತ್ತು. ಬಳ್ಳಾರಿ ಮೆಡಿಕಲ್ ಕಾಲೇಜ್ ನಾನು ಎಂ ಬಿ ಬಿ ಎಸ್ ಓದಿದ್ದು, ಗೌರ್ಮೆಂಟ್ ಮೆಡಿಕಲ್ ಕಾಲೇಜು. ಅಮ್ಮ ಆಗಿನ ಕಾಲದಲ್ಲೇ ಕೊರೋನಾ ವೈರಸ್ ನನ್ನ ಬುಕ್ನಲ್ಲಿತ್ತು. ಇವರೇನೋ ಈಗ ಚೈನಾದಿಂದ ಜುಯ್ ಅಂತ ಹಾರ್ಕೊಂಡು ಇಲ್ಲಿ ಬಂದ್ಬಿಟ್ಟೈತೆ ಅನ್ನಂಗೆ, ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಲ್ಲ, ಗೊಣ್ಣೆ ಸುರಿಸೋ ವೈರಸ್ಸು ಅಂತ ಹೇಳಿದ ಮೊದಲನೇ ಡಾಕ್ಟರ್ ನಾನು. ಇದು ಸತ್ಯ. ಕೇಳಿ ನಮ್ಮ ಜಾಕ ಅವ್ರನ್ನ, it's an upper respiratory virus. And ನಿಮಗೆ ವಿಜ್ಞಾನ ಪಾಪ ಗೊತ್ತಿರಲ್ಲ, ನಾವು ಹೇಳ್ಬೇಕು ನಿಮಗೆ. ನೋಡಿ, ಪ್ಯಾಂಡೆಮಿಕ್ ಕಾಯಿಲೆ ಅಂತೀವಿ ನಮ್ಮಲ್ಲಿ. ಭಾಷೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ medical endemic disease, sporadic disease, epidemic disease, pandemic disease ಅಂದರೆ ಮೂವತ್ತೈದು ವರ್ಷಕ್ಕೊಂದ್ಸಾರಿ ಪ್ಯಾಂಡೆಮಿಕ್ ಕಾಯಿಲೆ ಬರುತ್ತೆ. ಕಳೆದ ಪ್ಯಾಂಡೆಮಿಕ್ ಮೊದಲನೇ ವರ್ಲ್ಡ್ ವಾರ್ ಸಮಯದಲ್ಲಿ ಇನ್ಫ್ಲೂಯೆನ್ಸಾ ಕಾಯಿಲೆ, ಅದು ವೈರಸ್ ಕಾಯಿಲೆ. ಅಮ್ಮ ನಿಮ್ಗೆ ಹೇಳ್ತೀನಿ, ವೈರಸ್ಸು ಎಂಥ ಸಣ್ಣ ಲಿವಿಂಗ್ ಪಾರ್ಟಿಕಲ್ ಅಂದರೆ ತನ್ನಷ್ಟಿಗೆ ತಾನೇ ಬದುಕಲಿಕ್ಕೆ ಅದಕ್ಕೆ ಕೆಪಾಸಿಟಿನೇ ಇಲ್ಲ. ಅದಕ್ಕೆ ಇದು ಲಿವಿಂಗೋ ನಾನ್ ಲಿವಿಂಗೋ ಕನ್ಫ್ಯೂಷನ್ ಆಗುತ್ತೆ ನಿಮಗೆ. ಸೊ ಅದೇ ಒಂದು ಬ್ಯಾಕ್ಟೀರಿಯಾ ಸಾಲ್ಮೊನೆಲ್ಲ ಟೈಫಿ, ನಿಮಗೆ ಟೈಫಾಯ್ಡ್ ತರುವಂಥದ್ದು ಒಂದು ಬ್ಯಾಕ್ಟೀರಿಯಾ, ಕೊಳತು ಮೊಸರನ್ನ ಬಿಟ್ಟರೆ ಅದೇ ಈಜೊಡ್ಕೊಂಡು ಮಲ್ಟಿಪ್ಲೈ ಹಾಕೊಂಡು ಸಂಸಾರ ಮಾಡ್ಕೋತದೆ. ಆದರೆ ವೈರಸ್ಗೆ ಹಂಗ ಅಂಥ ಗುಣ ಇಲ್ಲ. ಆದರೆ ದೇವರು ಇದನ್ನೂ ಸೃಷ್ಟಿ ಮಾಡಿದ್ದಾನೆ. ನೀನು ಬದುಕಬೇಕು, ನಿನ್ನ ಸಂತಾನೋತ್ಪತ್ತಿ ಮನುಷ್ಯರಿಗೆ ಮಾತ್ರನ ಸಂತಾನ, ವೈರಸ್ಗೆ ನಿಲ್ವಾ? ಪಾಪ ಈ ವೈರಸ್ ಹೆಂಗೆ ಅಂದರೆ, ನಿಮ್ಮ ಮಜಾ ಹೇಳ್ತೀನಿ ಕೇಳಿ, ಇದು ಬರ್ಡ್ ಒಳಗೋಗ್ಬೇಕು, ಬರ್ಡ್ ಫ್ಲೂ, ಕೋಳಿ ಜ್ವರ.
ಇಲ್ಲಾಂದರೆ ಹಂದಿಗೆ ಹೋಗ್ಬೇಕು, ಸ್ವೈನ್ ಫ್ಲೂ, ಇಲ್ಲದ್ರೆ ಮನುಷ್ಯರಿಗೆ ಬರಬೇಕು. ಅದು ಸಂತಾನ ಉತ್ಪತ್ತಿ ಮಾಡ್ಕೋಬೇಕಲ್ಲ. ನಿಮ್ಗೆ ಇನ್ನೂ ಕೆಲವು ವಿಜ್ಞಾನಗಳು ಎಷ್ಟು ಚೆನ್ನಾಗಿರ್ತವೆ ಅಂದರೆ ನೋಡಿ, ಈ ಟೈಮ್ನಲ್ಲಿ ಡೆಂಗ್ಯೂ ಜ್ವರ ಬರುತ್ತೆ. ಡೆಂಗ್ಯೂ ಬರೋದು ಹಗಲು ಕಚ್ಚುವ ಸೊಳ್ಳೆಯಿಂದ ಬರುವಂಥ ಜ್ವರ, ಅದು ವೈರಲ್ ಜ್ವರ. ಬಟ್ ಇದು ಯಾಕೆ ಅಷ್ಟು ಡೇಂಜರಸ್ ಅಂದರೆ, ಮಜಾ ಕೇಳಿ ನಿಮಗೆ, ಈ ರಾತ್ರಿ ಹೊತ್ತು ಕಚ್ಚೋ ಸೊಳ್ಳೆ ಇದೆಯಲ್ಲ, ಅನಾಫಿಲಿಸ್, ತಲತಲಾಂತರದಿಂದ ಇದೆ. ನಮ್ಮ ಕಡೆ ಕೊಪ್ಪಕ್ಕೆ ಆಫೀಸರ್ಸ್ನ ಬೈಯೋರು, ನೀನು ಏನೋ ತಪ್ಪು ಮಾಡಿದ್ರೆ ಕೊಪ್ಪಕ್ಕೆ ಹಾಕ್ಬಿಡ್ತೀನಿ ನೋಡು ಅಂತ. ಕೊಪ್ಪದೊಳಗೆ ಸೊಳ್ಳೆಗಳು ಕಡ್ಸ್ಕೊಂಡು ಕಡ್ಸ್ಕೊಂಡು ಮಲೇರಿಯಾ ಆಗಿ ಸತ್ತೋಗ್ಬಿಡೋರಂತೆ. ಅಂದರೆ ಭಾಳ ದಿನ ತೊಗೊಳುತ್ತೆ. ಇದಂಗಲ್ಲ, ಡೆಂಗ್ಯೂ ಎಂಥ ಜ್ವರ ಅಂದರೆ, ಒಂದು ಜ್ವರಕ್ಕೆ ನಾವೆಲ್ಲ ಹೆದರ್ತೀವಿ ಅಂದರೆ ಇದು ಒಂದೇನೆ. ಯಾಕಂದರೆ ಶಾಲೆಗೆ ಹೋಗಿರ್ತಾಳೆ ಮಗಳು ಹತ್ತನೇ ಕ್ಲಾಸು, ಮಧ್ಯಾಹ್ನಕ್ಕೆ ಜ್ವರ ಬರ್ತದೆ, ಟೀಚರ್ ತೊಗೊಂಡಾಗ ಅಲ್ಲೇ ನರ್ಸಿಂಗ್ ಹೋಮ್ಗೆ ಅಡ್ಮಿಟ್ ಮಾಡ್ತಾಳೆ. ರಾತ್ರಿಗೆ ಯಾಕೋ ಸುಸ್ತು, ಅಪ್ಪ ಅಮ್ಮ ಹೋಗಿ ನೋಡ್ತಾರೆ, ಬೆಳಗ್ಗೆ ಪ್ಲೇಟ್ಲೆಟ್ಟು ಇಪ್ಪತ್ತು ಸಾವಿರಕ್ಕೆ ಬಂದಿದೆ, ಸಾಯಂಕಾಲ ಅವಳು ಫೋಟೋ ಬರುತ್ತೆ ಟಿ ವಿ ಒಳಗೆ ಸತ್ತೋಗ್ಬಿಟ್ಲು ಅಂತ. ಯಾಕಂದರೆ ಇಂಟ್ರಾಕ್ರೇನಿಯಲ್ ಬ್ಲೀಡಿಂಗ್ ಆಗುತ್ತೆ, ಪ್ಲೇಟ್ಲೆಟ್ ಕಡಿಮೆ ಆಗುತ್ತೆ. ಈ ಸೊಳ್ಳೆ ಮಜಾ ಹೇಳ್ತೀನಿ ಕೇಳಿ ನೀವು. ಇವರು ಪದೇ ಪದೇ ಚ ಈ ನಿರೂಪಕಿಯರು ಇದಾರಲ್ಲಮ್ಮ, ಅದ್ಭುತ. ಈ ಅಮ್ಮ ಈ ಅಮ್ಮ ಅವರು ಏನು ಹೆಂಗೆ ಕೋಟ್ ಮಾಡ್ತಾರ್ರಿ, ನಾವು ಭಾಷಣ ಮಾಡೋದು ಕಷ್ಟ ಆಗ್ಬಿಡ್ತದೆ ಇವ್ರು ಇಷ್ಟು ಚೆನ್ನಾಗಿ ಮಾತಾಡ್ಬಿಟ್ರೆ. ನನಗೆ ಅಲ್ಲೇ ಟೆನ್ಷನು, ನಾನು ಹೆಂಗೆ ಇಂಪ್ರೆಷನ್ ಹೊಡೆಯೋದು, ಇವ್ರು ಇಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ ಅಂತ. ಈ ನಿರೂಪಣೆ ಬ್ಯೂಟಿಫುಲ್ ಆಗಿದೆ. ಅದು ನಾಲೆಡ್ಜ್ ರೀ, ಎಲ್ರಿಗೂ ಬರಲ್ಲ, ಇದೊಂದು ಕಲೆ. ನಾವು ಮಜಾ ಹೇಳ್ತೀನಿ ಕೇಳಿ. ಇದು ಅಲ್ಲೇ ಮಾತಾಡ್ತೀರಾ ಅಂದರು ಸಾರ್, ಇಲ್ಲಿಗೆ ಬಂದರು. ಇದನ್ನು ಯಾರು ಕಂಡುಹಿಡ್ದವ್ನು ಗೊತ್ತಮ್ಮ? ಮಕ್ಕಳೆಲ್ಲ ತಿಳ್ಕೊಳ್ಳಿ, ನೀವು ಬಂದು ಇಲ್ಲಿ ಮಾತಾಡಿ ನೋಡಿ, ಕಾಲುಗಳು ಗಡಗಡ ಗಡಗಡ ಅಂತ ನಡುಗ್ತವೆ. ಫಸ್ಟ್ ಮಾತಾಡ್ದೋನು, ಓ ನನ್ನ ಮಗನ್ ನನ್ನ ಕಾಲು ನಡುಗೋದು ಜನ ನೋಡ್ಬಿಡ್ತಾರಲ್ಲ ಅಂತ ಇದನ್ನು ಕಂಡು ಹಿಡಿದ್ಬಿಟ್ಟ. ಇಲ್ಲಿ ನಿಂತ್ಕೊಂಡ್ರೆ ಕಾಲು ನಡುಗೋದು ಗೊತ್ತೇ ಆಗಲ್ಲ. ಬಟ್ ನನ್ನ ಕಾಲು ನಡುಗಲ್ಲಮ್ಮ, ಯಾಕಂದ್ರೆ ನಾನು teacher, my knowledge is power. ಅದಕ್ಕೆ ಈಚೆ ಬಂದು ಮಾತಾಡಬೇಕು ಅಂದರೆ ನಾಲೆಡ್ಜ್ ಇರಬೇಕು, ಶಕ್ತಿ ಇರಬೇಕು. ಈ ಸೊಳ್ಳೆ ಕತೆ ಹೇಳ್ತೀನಿ ಕೇಳಿ. ಇದು it's A vegetarian mosquito. ಈ ಇದನ್ನ ಟೈಗರ್ ಮಸ್ಕಿಟೋ ಅಂತೀವಿ, ಯಾಕಂದರೆ ಟೈಗರ್ ಥರ ಅದ್ರ ಮೇಲೆ ಸ್ಟ್ರೈಪ್ಸ್ ಇದೆ. ಈಡೀಸ್ ಮಸ್ಕಿಟೋ, ಈಡೀಸ್ ಈಜಿಪ್ಷಿಯನ್ ಅಂತ ಮಸ್ಕಿಟೋ. ಇದು ಹಗಲು ಮಾತ್ರ ಕಟ್ಟುತ್ತೆ. ಅದು ಮಜಾ ಏನು ಗೊತ್ತಾ, ಇದು ವೆಜಿಟೇರಿಯನ್ ಮಸ್ಕಿಟೋ, ಗಿಡದ ರಸ ಕುಡ್ಕೊಂಡು ಬದುಕುವಂಥ ಮಸ್ಕಿಟೋ ಇದು. ನೀವು ಯಾಕಂದ್ರೆ ಆಗಿಂದಾಗೆ ಚಪ್ಪಾಳೆ ಹೊಡೆದ್ರೆ ನಮಗೆ ಖುಷಿ ಅಷ್ಟೇ ಅಲ್ಲ, ನಿಮಗೆ ಡೆಂಗ್ಯೂ ಜ್ವರ ಬರಲ್ರಿ, ಸಿಂಪಲ್ಲು. ಆಯ್ತಾ? ಯಾಕೆ ಗೊತ್ತಾ, ಇದು ಎಂಥ ಬುದ್ಧಿವಂತ ಮಸ್ಕಿಟೋ ಅಂದ್ರೆ, ನೀವು ಕೂತಿರ್ತೀರಲ್ಲ, ಮೊಣಕಾಲ ಕೆಳಗಡೆ ಕಚ್ಚುವ ಮಸ್ಕಿಟೋ, ಹಿಂಗೆ ಕೈ ಇಟ್ಕೊಂಡು ಕೂತಿರ್ತೀರಲ್ಲ, ಈ ಮಸ್ಕಿಟೋಗೆ ಎಷ್ಟು ಬುದ್ಧಿ ಕೊಡೋಲ್ಲ ದೇವರು. ನೀವು ಮುಂದೆ ಬಂದು ಕಚ್ಚಿದ್ರೆ ಪಟ್ ಅಂತ ಹೊಡೆದ್ಬಿಡ್ತೀರಲ್ಲ, ಹಿಂದ್ಗಡೆಯಿಂದ ಬಂದು ಕಚ್ಚುತ್ತಂತೆ ಇಲ್ಲಿ. ಇದು ಹಗಲು ಕಚ್ಚುವ ಸೊಳ್ಳೆ ಆದ್ರಿಂದ ಇದು ಇನ್ನೊಂದು ಮಜಾ ಏನು ಗೊತ್ತಾ, ಗಂಡು ಸೊಳ್ಳೆಗಳು ಕಚ್ಚುವುದಿಲ್ಲ. ಗಂಡು ಮಕ್ಕಳೆಲ್ಲ ಚಪ್ಪಾಳೆ ಹೊಡ್ರಿ, ಹೆಣ್ಮಕ್ಳೆಲ್ಲ ಶಾಪ ಆಗ್ತವ್ರು, ಏನ್ ಡಾಕ್ಟ್ರ್ ಯಾಕೋ ನಮಗೆ ಫಿಟ್ಟಿಂಗ್ ಇಡ್ತಿದಾರಲ್ಲ ಅಂತ. ನಿಜವಾಗ್ಲೂ ಹೇಳ್ತೀನಿ, ವಿಜ್ಞಾನ ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ಓದ್ತೀವ್ರಿ, ಅದಕ್ಕೆ ಇವೆಲ್ಲ ಸಿಗುತ್ತೆ. ಈ ಹೆಣ್ಣು ಮಸ್ಕಿಟೋ ಪ್ರೆಗ್ನೆಂಟ್ ಇದ್ದಾಳೆ ಅಂದ್ರೆ ಹೊಟ್ಟೆ ಒಳಗೆ ಮೊಟ್ಟೆಗಳಿದ್ದಾಗ ಮಾತ್ರ ಮನುಷ್ಯನ ಕಚ್ಚುತ್ತಂತೆ. ಯಾಕಂದ್ರೆ ನೀವೆಲ್ಲ ಹೆಣ್ಮಕ್ಳು ಸೀಮಂತ ಮಾಡ್ಕೋತೀರಿ, ಸೊಳ್ಳೆಗೆ ಯಾರನ್ನ ಸೀಮಂತ ಮಾಡ್ತಾರ? ಪಾಪ ಅದಕ್ಕೂ ಆಸೆ ಅಂತೆ, ಹೊಟ್ಟೆ ಒಳಗೆ ಮೊಟ್ಟೆ ಇದ್ದಾಗೆ ಬರೀ ಪುಳ್ಚಾರಿದ್ರೆ ನನ್ನ ಮಕ್ಕಳು ಚೆನ್ನಾಗಿ ಡೆವಲಪ್ ಆಗಲ್ಲ, ಒಂಚೂರು ರಕ್ತ ಕುಡಿಯೋಣ ಅಂತ ಆಸೆ ಬರುತ್ತಂತೆ. ನೀವೆಲ್ಲ ಫಂಕ್ಷನಿಗೆ ರೇಷ್ಮೆ ಸೀರೆ ಉಟ್ಕೊಂಡು ಲಂಗ ಜಾಕೆಟ್ ಹಾಕೊಂಡು ಗಮ್ ಅಂತ ಬಂದಿರ್ತೀರಲ್ಲ, ಅದಕ್ಕೆ ಹುಡ್ಕೊಂಬಂದು ನಿಮ್ಮನ್ನು ಕಚ್ಚುತ್ತೆ. ಅದಕ್ಕೆ ಆ ಮೇಡಮ್ ಹೇಳ್ತಾರೆ, ಪಾಪ ನಾನು ಡಾಕ್ಟ್ರಿಗಿಂತ ಒಳ್ಳೆ prevention is better than cure. ನೀವು ನಮ್ಮ ಹತ್ರ ಬಂದರೆ ದುಡ್ಡು ಹೋಯ್ತದೆ, ಪ್ರಾಣನೂ ಹೋಯ್ತದೆ. ಅವ್ರು ನೋಡಿ ಹಂಗೆ ಪ್ರಾಣ ಉಳಿಸ್ಬಿಡು, ಚಪ್ಪಾಳೆ ಹೊಡೀರಿ ಚಪ್ಪಾಳೆ ಹೊಡೀರಿ ಹಂಗೆ ಹೊಡೆದು ನಿಮ್ಮ ಜೀವ ಒಳ ಉಳಿಸ್ಬಿಡ್ತಾರೆ. ಇವೆಲ್ಲ ಲೈಫ್ನಲ್ಲಿ ಭಾಳ ಇಂಪಾರ್ಟೆಂಟು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾಲ್ಕು ಮಾತಾಡಿ ಆಲ್ರೆಡಿ ಫೋನ್ ಬಂತು ಉಳಿಕಲ್ ನಟರಾಜ್ ಅವರ ಮಿಸ್ಸಸ್ ಅಮ್ಮ, ಒಂದು ನಾಲ್ಕು ಪದ ಹೇಳ್ಬಿಟ್ಟು ನಿಮಗೆ ನಾನು ಮುಗಿಸ್ತೀನಿ. ತುಂಬ ಬುದ್ಧಿ ಹೇಳೋದೇನು ಬೇಡ, ಬಟ್ ಎಲ್ಲೋ ಒಂದು ಕಡೆ ವಯಸ್ಸಿಗೊಂದು ಬೆಲೆ ಇರುತ್ತೆ. ನಾನು ನಿನ್ನೆ ಜೂನ್ ಫಸ್ಟ್ಗೆ ಎಪ್ಪತ್ತು ವರ್ಷ ನನಗೆ. ನಾನು ಸರ್ ಆ ಮೇಷ್ಟ್ರುಗಳನ್ನ ಇವತ್ತು ಸನ್ಮಾನ ಮಾಡ್ತೀರ, ಅವ್ರು ನೆನ್ಸ್ಕೋತೀನಿ. ಆ್ಯಕ್ಚುಲಿ ಜೂನ್ ಫಸ್ಟ್ ಇರೋರೆಲ್ಲ ಮೇಷ್ಟ್ರು ಕೊಟ್ಟು ಬರ್ತಡೆ. ಸ್ಕೂಲ್ಗೆ ಹೋದಾಗೆ ನಮ್ಮ ಹೆಡ್ ಮಾಸ್ಟ್ರು, ಏಯ್ ಕಿವಿ ಹಿಂಗೆ ಹಿಡ್ಕೊಳ್ಳೋದ್ರು, ಹಿಂಗೆ ಹಿಡ್ಕೊಂಡೆ first June nineteen fifty five Anjanappa ಹುಟ್ಟಿದ್ದು ಅಂತ. ನಾನು ಹುಟ್ಟಿದ್ದೇನೆ ನನಗೆ ಗೊತ್ತು, ನಮ್ಮ ಅಮ್ಮ ಎಲ್ಲಿ ಬರ್ದಿರ್ತಾಳೆ ಪಾಪ, ನನ್ನ ಅಮ್ಮ ಓದೇ ಇಲ್ಲ. ಹಂಗಾಗಿ ಫಸ್ಟ್ ಜೂನ್ ಅವ್ರು ಅವ್ರಿಗೆ ಪುಣ್ಯ. ಸೊ ಒಂದನೇ ತಾರೀಕು ಹುಟ್ಟಿರೋ ಜೂನ್ ಯೂಶಲಿ ಮೇಷ್ಟ್ರು ಕೊಟ್ಟಿರೋ ಬರ್ತಡೆ, ಅದಕ್ಕೆ ಅವ್ರನ್ನ ಕಂಡ್ರೆ ನಮಗೆ ಭಾಳ ಗೌರವ. ಸೊ ಈಗ ನಾಲ್ಕೇ ಪದ ನೋಡಿಮ್ಮ, ಆಲ್ ಆಫ್ you ಇವತ್ತು ಅವಾರ್ಡ್ ತಗೋತಿದ್ದೀರಿ, ಖುಷಿ. I am the best ನೀವು ಅನ್ಬೇಕು, ಹಿಂಗೆ ಇಟ್ಕೊಂಡು ಅನ್ರಿ ಚಿಕ್ಕ ಚಿಕ್ಕ ಮಕ್ಕಳು ಮಕ್ಕಳು ಮಾತ್ರ I am the best. Honestly I will tell you, ನಾನು ಹಂಗೆ ಅನ್ಕೊಂಡಿದ್ದಕ್ಕೆ ಇವತ್ತು I am standing before you as an internationally famous surgeon. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು I got a world record in my name. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಭಾನುವಾರದ ಸಾಯಂಕಾಲ ಹತ್ತು ಜನ ಮುಸ್ಲಿಂ ಹುಡುಗರು ಹೊಟ್ಟೆಯಿಂದ ಬುಲೆಟ್ ತೆಗೆದಂಥ ಸರ್ಜನ್ ನಾನು, ಬೋರಿಂಗ್ ಅಂಡ್ ಲೇಡಿ ಸರ್ಜನ್ ಗೋಲಿಬಾರ್ ಆಗಿತ್ತು. ಇವರೆಲ್ಲ ಬುಲೆಟ್ಗೆ ಫೇಸ್ ಮಾಡಿರ್ತಾರೆ. ನಮಗೆ ಸಿವಿಲಿಯನ್ ಸರ್ಜನ್ಸ್, ನಾನು ಸರ್ಜನ್ ಆಗಿದ್ದು ಹುಬ್ಳಿಯಲ್ಲಿ, ನಮ್ಗೆ ಅನುಭವನೇ ಇರಲ್ಲ ಬುಲೆಟ್ದು. ಆದರೆ ಅನ್ಫಾರ್ಚುನೇಟ್ಲಿ ಅವತ್ತು ಗೋಲಿಬಾರ್ ಆಯಿತು. ಬೆಳಗ್ಗೆ ಒಂದು ಆರ್ಟಿಕಲ್ ಬಂದಿತ್ತು, ಮೊಹಮ್ಮದ್ the idiot ಅಂತ. ಅನ್ಫಾರ್ಚುನೇಟ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗಿ ಅವತ್ತು ರಾತ್ರಿ ಹೆಂಗೆ ಬುಲೆಟ್ ಇಂಜುರಿ ಆಗಿತ್ತು ಅಂದರೆ, ಅವಾಗೆಲ್ಲ ಮೊಬೈಲ್ ಇರಲಿಲ್ಲ. ನಾನು ಮಾರುತಿ ಅಂತ ಒಬ್ಬ ಹೌಸ್ ಸರ್ಜನ್, ನಾನು ಹೆಂಗ್ ಲೆಕ್ಚರರ್ ಅವಾಗೆ, ಇಬ್ಬರು ಶ್ರೇಯಾವತಿ ಅಂಡ್ ಪ್ರಭಾ ಅಂತ ಅನಸ್ಥೆಟಿಸ್ಟ್. ಆ ಥಿಯೇಟರ್ ನರ್ಸ್ನ ನಾನು ಇವತ್ತು ನೆನ್ಸ್ಕೊತೀನಿ, ರತ್ನ ಅವಳೇ ಹೇಳ್ಕೊಟ್ಟಿದ್ದು ನನಗೆ, ಹಿಂಗಾಕು ಹಂಗಾಕು, ಇಲ್ಲಿ ಕಟ್ ಮಾಡು, ಅಲ್ಲಿ ಹೊಲ್ದಾಕು ಅಂತ. ಎಲ್ಲರಿಗೂ ಹೊಲ್ದಾಕ್ಬಿಟ್ಟೆ. ಹಿಂಗೆ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ವರ್ಷ ಹುಡುಗರ. ನಿಮ್ಗೆ ಅನ್ಸಿರುತ್ತೆ ಈ ಬುಲೆಟ್ ಇಂಜುರಿ ಅಂದ್ರೆ ನಾವು ಸಿನಿಮಾ ಒಳಗೆ ಅಷ್ಟೇ ನೋಡಿದ್ದೆ, ಅದು ಹೆಂಗೋ ಇಲ್ಲಿ ವಿಲ್ಲನ್ ಹೊಡಿತಾನೆ, ಹೀರೋ ಇಲ್ಲೇ ಹೋಗಿರ್ತದೆ ಅದು.
ಅದು ಇವನು ತಕ್ಷಣ ಹೀರೋಯಿನ್ ಜೊತೆ ಹೋಯ್ತಾನೆ ಹಳೆ ಮನೆಗೆ, ಅಲ್ಲೊಂದು ದೀಪ ಸಿಗ್ತದೆ, ಅಲ್ಲೊಂದು ಚಾಕು ಸಿಗ್ತದೆ, ಬಿಸಿ ಮಾಡ್ತಾನೆ, ಟಿಶ್ ಅಂತ ತೆಗಿತಾನೆ. ಅಷ್ಟೇ ನಮ್ಮ ಅನುಭವ ಇದ್ದಿದ್ದು. ನೋಡ್ತೀನಿ, ಒಬ್ಬ ಹುಡುಗ ಬುಲೆಟ್ ಹೆಂಗೆ ಹೋಗಿತ್ತು ಅಂದರೆ ಕಿತ್ಕೊಂಡು ಹೋಗ್ಬಿಟ್ಟು ಅಬ್ಡಾಮನ್ ಹಿಂಗೆ ಹಿಡ್ಕೊಂಡಿದ್ದಾನೆ, ರಕ್ತ ಸೋರ್ತಾ ಇದೆ. ಎರಡು ಅಡಿ ಇಂಟೆಸ್ಟೈನ್ನ ಕಟ್ ಮಾಡಿ ಅದನ್ನು ಜಾಯಿನ್ ಮಾಡ್ತೀನಿ, ಸೈಕಲ್ ಸೈಕಲ್ ಪಂಚರ್ ಹಾಕ್ದಂಗೆ. ಹಂಗೆಲ್ಲ ಮಾಡಿದವರು. ನನಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಲಂಡನ್ ಸಿಟಿಯೊಳಗೆ ವರ್ಲ್ಡ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ನಲ್ಲಿ ಬೆಸ್ಟ್ ಸರ್ಜನ್ ಅವಾರ್ಡ್ ಸಿಕ್ಕಿತ್ತು ನನಗೆ. ಹಂಗಾಗಿ ಇವೆಲ್ಲ ಒಂಥರ ಜಂಬ ಕೊಚ್ಕೊಂಡಂಗೆ ಇರುತ್ತೆ, ಆದರೆ ಕೊಚ್ಕೋಬೇಕು ನಿಮ್ಮ ಮುಂದೆ. Honestly I will tell you, ನಿಮ್ಮನ್ನೆಲ್ಲ ಕರೆದು ಇದು ಕೊಡ್ತಾವ್ರಲ್ಲ, you must feel proud. ನಾನು ಮಕ್ಕಳಿಗೆಲ್ಲ ಹೇಳ್ತೀನಿ, ಮಗ ನೀನೇನನ್ನ ಅಚೀವ್ ಮಾಡಿದರೆ ನಿಮ್ಮ ಮೇಷ್ಟ್ರು ನಿಮ್ಮ ಊರ್ನವ್ರು ಕರೆದು ಬೆನ್ ತಟ್ಟಬೇಕು, ತಟ್ಟಲಿಲ್ಲ ಅಂದರೆ ನೀನೇ ರೋಡ್ನ ನಿಂತ್ಕೋ, ತಟ್ಕೋ, ನಾಲ್ಕು ಜನ ನೋಡ್ತಾರೆ. ನೋಡ್ರಿ, ಅವ್ರು ಆ ಕೆಲಸ ಮಾಡ್ತಾ ಇದ್ದಾರೆ ನಿಮಗೆ. You must be grateful to these peoples. ಪಾಪ ಎಷ್ಟು ಚೆಂದ ನಿಮ್ಮಂಥವ್ರನ್ನ ಕರೆದು ಸ್ವಂತ ದುಡ್ಡನ್ನು ಖರ್ಚು ಮಾಡಿ ಈ ಸೇವೆ ಮಾಡ್ತಾರಲ್ಲ, ಅದಕ್ಕೆ ಆಲ್ವೇಸ್ ಜೀವನದಲ್ಲಿ I am the best. ಇಲ್ಲದ್ರೆ ನನಗೆ ಪ್ರಾಮಿಸ್, ನಾನು ಅಂದ್ಕೊಳ್ದೇ ಇದ್ದರೆ ಆ ಅವಕಾಶನೇ ಇರ್ತಿರಲ್ಲ. ದನ ಮೇಯಿಸ್ಕೊಂಡು ಓಡಾಡಿಕೊಂಡು ಅಂದ್ಕೊಳ್ಳೇನಿ I am the best. ಇನ್ನೊಂದು ಮಜಾ ಹೇಳ್ತೀನಿ, ಎಷ್ಟು ಇನ್ನೊಂದು ಐದು ನಿಮಿಷ ಮಾತಾಡ್ಬೋದಾ? ನಾನು ಇನ್ನೊಂದು ಮಜಾ ಹೇಳ್ತೀನಿ ನೋಡಿ, ಜೀವನದಲ್ಲಿ ಹೆಂಗೆ ನೆನಪುಳಿತವೆ ಅಂತ. ನಾನು ಕರೆಕಲ್ ತುಮಕೂರು ನಮ್ಮೂರು, ನ್ಯಾಷನಲ್ ಕಾಲೇಜ್ ಬಸವನಗುಡಿಗೆ ಸೇರ್ಕೊಂಡಿದ್ದೆ, ಎಚ್ ನರಸಿಂಹಯ್ಯನವ್ರ ಸ್ಟೂಡೆಂಟು. ಅಲ್ಲಿ ಬಂದರೆ ಒಬ್ಬರು ನಮ್ಮ ಪಕ್ಕದೂರಿನವ್ರು, ನೆಲ್ಲುಕುಟ್ಟೆ ಗ್ರಾಮ, ಬಿಳಿ ಶರ್ಟು ಜುಬ ಬಿಳಿ ಪಂಚೆ ಹಾಕ್ಕೊಂಡು ಬರೋರು. ಬಂದ ತಕ್ಷಣ ಅವರು ಕುಸ್ತಿ ಬಸಪ್ಪ ಅಂತ ಅವ್ರ ಹೆಸರು, ಅನ್ನದಾತ ಆರೋಗ್ಯದಾತ ರಾಜ್ಯ ಪ್ರಶಸ್ತಿ ವಿಜೇತ ಕುಸ್ತಿ ಬಸಪ್ಪನವರು ಬಂದರು ಅಂತ ಅವ್ರಿಗೆ ಮರ್ಯಾದೆ. ನಾನು ಹಿಂಗೆ ನೋಡೀನಿ, ನನ್ನ ಬಟ್ಟೆ ನೋಡ್ಕೊಳ್ಳೀನಿ, ನಾವು ಒಂದಿನ ಇವ್ರ ಥರನೇ ಯಾಕೆ ರಾಜ್ಯ ಪ್ರಶಸ್ತಿ ತಗೋಬಾರ್ದು ಅಂತ ನಾನು ಆಸೆ ಇತ್ತು. ತಗೊಂಬಿಟ್ಟೆ ರೀ. ಯಡಿಯೂರಪ್ಪನವ್ರು ಚೀಫ್ ಮಿನಿಸ್ಟರ್ ಇದ್ದಾಗ ರಾಜ್ಯ ಪ್ರಶಸ್ತಿ ತಗೊಂಡೆ. ಇವಾಗ ನಮ್ಮೂರ ಕಡೆ ಹೋದರೆ ನಮ್ಮೂರ್ನಾಗೆ ಮೆರವಣಿಗೆ ಮಾಡಿದ್ರು. ನನಗೆ ಇನ್ನೂ ನೆನಪು, ನನಗೆ ಕುಸ್ತಿ ಬಸಪ್ಪನವ್ರ ಥರ ನಾನು ಆಗಬೇಕು. ನೀವು ಅಂದ್ಕೊಳ್ಳ್ರಿ ಆತೀರಿ, ಆನೆಸ್ಟ್ಲಿ will tell you. ಮಕ್ಕಳಿಗೆ ಇದೊಂದು ಸಂದೇಶ, ನೀವು ನಾನು ಇದಾಗಬೇಕು ಅಂದ್ಕೊಂಡ್ರೆ it is your effort, no doubt, somebody should appreciate you. ಅದು ಎರಡನೇದು. ಇನ್ನು ನಾನು ಬಿಟ್ಟರೆ ಈ ಮೇಷ್ಟ್ರ ಕೈಗೆ ಮೈ ಕೊಡಬಾರ್ದು ಅಂತ, ನಾನು ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್, ಅದಕ್ಕೆ ಜಾಸ್ತಿ ಮಾತಾಡ್ತಾ ಇರ್ತೀನಿ. ಇನ್ನೆರಡು ಮಾತೇ ಹೇಳ್ತೀನಿ. ಒಂದು, I am the best always. ಜೀವನದಲ್ಲಿ you must think like that. ನಾನು ಈ ಹೆಸರುಘಟ್ಟದ ಹತ್ರ ಒಂದು ಸ್ಕೂಲ್ಗೆ ಹೋಗಿದ್ದೆ. ಅಲ್ಲಿ ಹೋಗಿ ನಾನು ಈ ಮಕ್ಕಳಿಗೆಲ್ಲ ಹೇಳಿದೆ, ಮಕ್ಕಳ I am the best ಅಂದರು. ಒಂದು ಹುಡುಗಿ ಎದ್ದು ನಿಂತ್ಕೊಂಡು, ಅಂಕಲ್ ಅಂಕಲ್ ನೀವೇನೋ I am the best ಅಂತ ಹೇಳ್ಬಿಟ್ರಿ, ನಾನು ಸ್ವಲ್ಪ ಕಪ್ಪಿದ್ದೀನಲ್ಲ ಅಂದ್ಲು. ನಾನು ಆ ಹುಡುಗಿಗೆ ಹೇಳಿದೆ, ಮಗ ನಾನು ಮಾಡ್ದಂಗೆ ಮಾಡ್ತೀಯಾ? ಅಂಕಲ್ ಏನು ಮಾಡ್ತೀರಿ ಅಂಕಲ್? ಏನಿಲ್ಲ ಮಗ, ಬೆಳಗ್ಗೆ ರೆಡಿ ಆಗ್ತೀನಿ, ಸೂಟ್ ಹಾಕ್ಕೋತೀನಿ, ಕನ್ನಡಿ ಮುಂದೆ ನಿಂತ್ಕೋತೀನಿ, ಎಸ್ ಸ್ಮಾರ್ಟ್ ಇದ್ದೀನಲ್ಲ, ರಿತಿಕ್ ರೋಷನ್ಗಿಂತಲೂ ಚೆನ್ನಾಗಿದ್ದೀನಲ್ಲ ಅನ್ಕೋತೀನಿ. ನೀನು ಮಗ ರೆಡಿಯಾಗು, ಕನ್ನಡಿ ಮುಂದೆ ನಿಂತ್ಕೋ, ಎಷ್ಟು ಚೆನ್ನಾಗಿದ್ದೀನಲ್ಲ, ಶಿಲ್ಪಾ ಶೆಟ್ಟಿಗಿಂತಲೂ ಚೆನ್ನಾಗಿದ್ದೀನಲ್ಲ ಅನ್ಕೋ. ಅನ್ಕೊಳ್ಳೋದಾಗ ಏನ್ರಿ ಕಷ್ಟ? ನೀವು ಅನ್ಕೋಬೇಕು. Honestly will tell you, you Should you are the best. Beauty lies in the eyes of a person ಅಂತಾರೆ. You should think ಯಾರು ಯಾರಿಗೂ ಯಾರಿಗಿನ್ನ I am the best. ಅದೊಂದು ಮುಗಿದೋಯ್ತು. ಎರಡನೇದಮ್ಮ, my parents are the best. Honestly I will tell you, ನನ್ನಪ್ಪ ಎರಡನೇ ಕ್ಲಾಸ್ ಓದಿರೋ ಹನುಮಂತರಾಯಪ್ಪ ಇವತ್ತಿಲ್ಲ, is better than Adani or Ambani for me. Adani ಮಗ ಅಮೆರಿಕ ಹೋಗೋದು ದೊಡ್ಡದಲ್ರಿ. ನಮ್ಮ ನಿಮ್ಮ ಅಪ್ಪನಿರು ಹೊಲ ಉತ್ಕೊಂಡಿರೋರು, ಅವ್ರ ಮಕ್ಕಳು ನಾವು ಈ ಮಟ್ಟದಲ್ಲಿ. My father is great. ಇವತ್ತು ಯಾಕೆ ಅನ್ನಿಸ್ತೀನಿ ಅಂದರೆ, ನೋಡಿ ನಿಮಗೆಲ್ಲ ಗ್ರಾಜ್ಯುಯೇಷನ್ ಡೇ ಮಾಡ್ತಾರೆ. ನಾನು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿಯಿಂದ ಸಾವಿರದ ಒಂಬೈನೂರ ಎಪ್ಪತ್ತೆಂಟು I get my degree. ಬಂದು ಇಳಿತೀನಿ ಟ್ರೈನ್ನಾಗ ಒಂಬತ್ತು ರೂಪಾಯಿ ಎಂಬತ್ತು ಪೈಸಾ ಆ ಕಾಲದಲ್ಲಿ. ನಾನು ಐದು ಕಿಲೋಮೀಟ್ರು ಯಾರೋ ಹುಡುಗ ಬಂದ ಸೈಕಲ್ನಾಗೆ, ಅಣ್ಣಯ್ಯ ಕುಡ್ಕೊಂಡು ಕರ್ಕೊಂಡೋದು ಹೋದ. ನಾನು ಓದ್ತೀನಮ್ಮ, ಏನು ಖುಷಿ, ಸುತ್ತು ಹತ್ತೂರಿಗೆ ನಾನೇ ಮೊದಲನೇ ಡಾಕ್ಟ್ರು, ಎಮ್ಮೆಯೋ ಎಮ್ಮೆ. ನಾನು ಹೋದರೆ ನಮ್ಮಮ್ಮ ಮುಸುಳು ತೊಳಿತಾವಳೆ ಪಾಪ. ನಾವು ಏಳು ಜನ ಮಕ್ಕಳು ನನ್ನ ಅಮ್ಮನಿಗೆ, ಲಕ್ಷ್ಮೀದೇವಮ್ಮ ನನ್ನ ಅಮ್ಮ, ಇವತ್ತಿಲ್ಲ ಅವರು. ನಾನು ನೋಡಿ ಖುಷಿ, ನನ್ನ ಅಮ್ಮ ಎರಡು ದೂರದಿಂದ ಬಂದ್ಬಿಡವ್ರು ನನ್ನ ಮಗ ಬಳ್ಳಾರಿ ಅಂದರೆ ನಮ್ಮ ಅಮ್ಮನಿಗೆ ಅಮೆರಿಕ ಆಗಿನ ಕಾಲದಲ್ಲಿ. ಏ ಮಗನೇ ಟೀ ಕೊಡ್ತೀನಿ ಇರಮ್ಮ ಅಂದೆ. ನಾನು ಜಿಪ್ ತೆಗೆದ್ಬಿಟ್ಟು ಡಿಗ್ರಿ ಸರ್ಟಿಫಿಕೇಟ್ ಹಿಂಗೆ ಇಟ್ಕೊಂಡೆ. ನನ್ನ ಅಮ್ಮನಿಗೆ ಗೊತ್ತೇ ಆಗಲಿಲ್ಲ. ನನ್ನಮ್ಮ ಶಾಲೆಗೆ ಹೋಗಿಲ್ಲ ಪಾಪ, ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ನನಗೊಂಥರ ಬೇಜಾರಾಯಿತು, ನನ್ನ ಅಮ್ಮನಿಗೆ ನನ್ನ ಡಿಗ್ರಿನೇ ಗೊತ್ತ. ಅಮ್ಮ ಅಪ್ಪ ಎಲ್ಲಮ್ಮ ಮಗನೇ ಕಾನೆಗದ್ದೆ ಒಳಗೆ ಕಳೆ ಕೀಳ್ತಾವ್ರ ಮಗನೇ, ನಾನು ರೆಡಿ ಮಾಡ್ತಾಯಿದ್ದೀನಿ ಊಟ ಆಳುಗಳಿಗೆಲ್ಲ ಅಂತ. ಬಂದೇ ಇರಮ್ಮ, ಆಮೇಲೆ ಟೀ ಕುಡಿತೀನಿ. ನಾನು ಸೀದಾ ಹೋಗ್ತೀನಿ, ನಮ್ಮಪ್ಪ ಹತ್ತು ಜನ ಆಳುಗಳ ಜೊತೆ ಕಳೆ ಕೀಳ್ತಾವ್ರೆ. ನಾನು ಬದಿದ ಮೇಲೆ ನಿಂತ್ಕೊಂಡೆ. ನನ್ನ ಅಪ್ಪನಿಗೆ ಖುಷಿಯೋ ಖುಷಿ, ನನ್ನ ಮಗ ಬಂದ. ನಾನು ಡಿಗ್ರಿ ಸರ್ಟಿಫಿಕೇಟ್ ಇಲ್ಲಿ ಇಟ್ಕೊಂಡಿದ್ದೆ, ಮೇಲೆ ಜುಂಜಿ ಅಂತ ಹಿಂಗೆ ಹಿಡ್ದೆ. ನನ್ನ ಅಪ್ಪ ಆ ಬುರ್ಜೆ ಕೈನಲ್ಲಿ ಬಂದು ನನ್ನ ತಪ್ಕೊಂಡು ಕೊಟ್ಟಂಥ ಮುತ್ತನ್ನು ನನ್ನ ಜೀವನದಲ್ಲೇ ಮರೆತು ನೋಡಿ. That is that is important. That's why my father is greater than anybody on earth, including God. ನಂಬಿ ನನ್ನ ಮಾತನ್ನು. ನಾನು ದೈವ ಭಕ್ತ ಅಂದರೆ ನಾಸ್ತಿಕ ಅಲ್ಲ, ನಾನು ಆಸ್ತಿಕ ನಾನು. ಆದರೆ ಯಾವತ್ತೂ ಕೂತ್ಕೊಂಡು ನಾನು ಸತ್ಯನಾರಾಯಣ ಪೂಜೆ ಮಾಡಿಲ್ಲ, ತಿರುಪತಿಗೆ ಅಂತ ದುಡ್ಡು ಕಟ್ಕೊಂಡು ಹೋಗಿ ನೋಡಿಲ್ಲ. ತಿರುಪತಿ ದೇವಸ್ಥಾನಕ್ಕೆ ಎಕ್ಸಾಮ್ನರಾಗಿ ಹೋಗಿರ್ತೀನಿ ಆಂಧ್ರಾಗೆ, ತಿರುಪತಿ ಮೆಡಿಕಲ್ ಕಾಲೇಜಿಗೆ ಅವ್ರು ಕರ್ಕೊಂಡು ಆ ರೀತಿಯ ಭಕ್ತಿ ಇರುವಂಥ ನಾನು. ಅದಕ್ಕೆ please all of you should feel very proud of your parents. Auto ಓಡಿಸ್ಲಿ ನಿಮ್ಮ ಅಪ್ಪ, ಕೂಲಿ ಮಾಡಲಿ, ಬಿ ಬಿ ಎಂ ಪಿ ಒಳಗೆ ಕೆಲಸ ಮಾಡೋನಿರಲಿ, be proud of your father. ಇನ್ನು ಎರಡೇ ಎರಡು ಹೇಳ್ಬಿಟ್ಟು ಮಾತು ಮುಗಿಸ್ತೀನಿ. ಜೀವನದಲ್ಲಿ most respected profession on earth ಇವ್ರನ್ನ ಬಿಟ್ಟರೆ teachers profession. I am a teacher, I feel very proud. ನಿಮ್ಮ ಮ ಟೀಚರ್ಸ್ ಮಾತ್ರ ಜೀವನದಲ್ಲಿ always you should think that your teacher and finally your institution. ನೀವು ಯಾವುದೇ ಸ್ಕೂಲ್ನಾಗ ಓದಿ, ಕಾಲೇಜ್ನಾಗ ಓದಿ, ನೀವು you should never think I should have gone to national college, M E S college. ಇಲ್ಲ, ನಿಮಗೆ ವಿದ್ಯೆ ಕೊಟ್ಟಂಥ ನಿಮ್ಮ ಸಂಸ್ಥೆ the best. ದಯವಿಟ್ಟು ಮುಂದಿನ ಜನ್ಮದಲ್ಲಿ ಇನ್ನೊಂದು ಇಪ್ಪತ್ತು ವರ್ಷ ನೀವ್ಯಾರಾದರೂ ನಂತರನೇ ಆಗಿರ್ತೀರಿ, ನಿಮ್ಮ ಶಾಲೆಗೆ ಹೋಗಿ, ನಿಮ್ಮ ಶಾಲೆಗೆ ಹೋಗಿ ಆ ಶಾಲೆಗೆ ಕೈ ಮುಗಿರಿ. ನಾನು ಅದು ಏನು ಮಾಡಿದೆ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಮುಗಿಸ್ತೀನಿ. ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ. ನಾನೇ ಫಸ್ಟ್ ಡಾಕ್ಟರ್ ಆದಾಗೆ ನಾನು ಶಾಲೆಗೆ ಹೋಗ್ತೀನಿ, ನಾಲ್ಕನೇ ಕ್ಲಾಸ್ವರೆಗೆ ಓದಿದೆ ಕರೇಕಲ್ ತುಮಕೂರು.
ನಾನು ನೋಡಿ ಆ ಮೇಷ್ಟ್ರು ಗಾಬರಿ, ಏ ಯಾರೋ ಚಿಕ್ಕ ಹುಡುಗ ಸೂಟ್ ಹಾಕೊಂಬರೋಣ. ನಾನು ಹೇಳಿದೆ, ಸರ್ ಇದೇ ಸ್ಕೂಲ್ನಾಗ ಓದ್ಕೊಂಡಿದ್ದೆ ಸರ್, ಇಲ್ಲೇ ದನಗಿನ ಕಾಯ್ಕೊಂಡಿದ್ದೆ ಸರ್, ಚೆನ್ನಾಗಿ ಓದಿದ್ದೀನಿ ಸರ್. ಅದಕ್ಕೆ ಹೌದಮ್ಮರಿ ನೀನು ಈ ಸ್ಕೂಲ್ನಾಗ ಓದಿ ಸರ್ಜನ್ ಆಗಿದೆಯಾ? ಹ್ಞೂ ಸರ್ ಅಂದೆ. ಬಾ ಮಕ್ಕಳಿಗೆಲ್ಲ ಪರಿಚಯ ಮಾಡ್ಕೊಡ್ತೀನಿ. ನಾನು ಒಳಗೆ ಕರ್ಕೊಂಡವ್ರು, ನನ್ಗೆ ಗೊತ್ತು ನಮ್ಮ ಸ್ಕೂಲು, ದೊಡ್ಡ ಮರ, ಮರದ ಕೆಳಗಡೆ ಎಲ್ಲ ಹುಡುಗರು ಕೂತ್ಕೊಂಡ್ರು. ನಾನು ಸರ್ ನಾನೇ ಪರಿಚಯ ಮಾಡ್ಕೊಳ್ಳಿ, ಏ ಮಾಡ್ಕೊಂಬರಿ ಅಂದರು. ಮಕ್ಕಳನ್ನ ಅದು ಏಯ್ ತಮ್ಮ ನಿಂತ್ಕೊಳ್ಳೋ ಅಂದೆ. ಎದ್ದು ನಿಂತ್ಕೊಂಡವನು, ಏನೋ ನಿನ್ನ ಹೆಸರು ಅಂದರೆ, ಸರ್ ನನ್ನ ಹೆಸರು ತಿಮ್ರಾಯಿ ಸರ್, ಮೇಷ್ಟ್ರು ತಿಮ್ಮ ತಿಮ್ಮ ಅಂತಾರೆ ಸರ್ ಅಂದೆ. ನೋಡು ತಿಮ್ಮ, ನೀನು ಮೂರು ಪ್ರಶ್ನೆ ಕೇಳ್ತೀನಿ, ಬರೋಬ್ಬರ ಉತ್ತರ ಹೇಳ್ಬೇಕು. ನಾನು ಬಳ್ಳಾರಿ ಒಳಗೆ ಓದಿಲ್ಲ ಅಷ್ಟೇ ಇಲ್ಲ ಸರ್, ನಮ್ಮ ಮೇಷ್ಟ್ರು ದಿನ ಅದೇ ಕೆಲಸ ಮಾಡ್ತಾರೆ, ನೀವು ಸುಮ್ಮನೆ ಪ್ರಶ್ನೆ ಕೇಳಿ ಸರ್. ಇವನ ಇಷ್ಟು ಬೋಲ್ಡ್ ಇದನ್ನಲ್ಲ, ನಾವೆಲ್ಲ ನಮ್ಮ ಕಾಲದಲ್ಲಿ ಮೇಷ್ಟ್ರು ನೋಡಿದ್ರೆ ಹುಚ್ಚು ಎತ್ಕೊಳ್ಳೀವಿ, ಈಗ ನಿಮ್ಮನ್ನು ನೋಡಿದ್ರೆ ಮೇಷ್ಟ್ರೇ ಹುಚ್ಚು ಎತ್ಕೋತಾರೆ. ಹಂಗಾಗ್ಬಿಡದೆ ಕಾಲ ಬದಲಾಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಅವನಿಗೆಲ್ಲ ತಿಮ್ಮ ಸಜ್ಜನರು ಅಂದರೆ ಯಾರು ಅಂದೆ. ಅವನು ನಕ್ಬಿಟ್ಟು, ಏನು ಸರ್ ಇಂಥ ಸಿಂಪಲ್ ಕ್ವಶನ್ ಕೇಳ್ಬಿಟ್ಟಿರಿ, ಡಾಕ್ಟರ್ ರಾಜ್ಕುಮಾರ್ ಸರ್ ಅಂದ. ಎಂಥ ಖುಷಿ ಆಗ್ಬೇಕ್ರಿ ನನಗೆ, ನನ್ನ ಫೇವ್ರೇಟ್ ಹೀರೋ ಡಾಕ್ಟರ್ ರಾಜ್ಕುಮಾರ್. ಸಜ್ಜನರು ಅಂದರೆ ರಾಜ್ಕುಮಾರ್ ಥರ ಇರಬೇಕು. ಯಾವತ್ತೂ ಕೂಡ ಯಾವ ಪಿಕ್ಚರ್ನಾಗ ಅವ್ರು ಬಿಡಿ ಸೇದಲಿಲ್ಲ, ಎಂಡ ಕುಡಿಲಿಲ್ಲ. ಅಷ್ಟೇ ಅಲ್ಲ, ಅವನು ಎಂಥ ಬುದ್ಧಿವಂತ ಈ ಜನ್ರೇಷನ್ ಸ್ಮಾರ್ಟ್ ಸರ್ ಡಾಕ್ಟರ್ ರಾಜ್ಕುಮಾರ್ ಸತ್ರ ಸ್ವರ್ಗಕ್ಕೆ ಹೋಗ್ತಾರೆ ಸರ್ ಅಂದ. ಇನ್ನು ರಾಜ್ಕುಮಾರ್ ಬದುಕಿದ್ರು ಅವಾಗ. ನನಗೆ ಭಾರಿ ಖುಷಿ ಆಯಿತು. ಹಳ್ಳಿ ಹುಡುಗ, ಸಜ್ಜನರು ಸತ್ರೆ ಸ್ವರ್ಗಕ್ಕೆ ಹೋಗ್ತಾರೆ. ಲೋ ತಿಮ್ಮ, ಎರಡನೇ ಪ್ರಶ್ನೆ, ದುರ್ಜನರು ಅಂದ್ರೆ ಯಾರು? ಏ ಬಿಡಿ ಸರ್, ಅದು ಭಾರಿ ಸಿಂಪಲ್, ವಜ್ರಮುನಿ ಸರ್ ಅಂದ ಅವನು. ಬದ್ಮಾಶ್ ಯಾರನ್ನಂದ್ರೆ ಅವ್ರು ರೇಪ್ ಮಾಡ್ತಾನೆ, ಸತ್ರೆ ನರ್ಕಕ್ಕೆ ಹೋಯ್ತಾನೆ ಸರ್ ಅಂದ. ನಾನು ಇಂಟ್ರೊಡಕ್ಷನ್ ಕೊಟ್ಟಿದ್ದೆ, ಇವಾಗ ನನ್ನ ಬಗ್ಗೆನೇ ಕೇಳ ಅಂತ. ಲೇ ತಿಮ್ಮ, ಮೂರನೇ ಪ್ರಶ್ನೆ ಕೇಳ್ತೀನಿ, ಬರೋಬ್ಬರ ಯೋಚನೆ ಮಾಡಿ ಉತ್ತರ. ಸರ್ ನೀವು ಸುಮ್ಮನೆ ಪ್ರಶ್ನೆ ಕೇಳಿ ಸರ್, ಇನ್ಸ್ಪೆಕ್ಟರ್ ಬಂದಾಗ ಹಿಂಗೆ ಕನ್ಫ್ಯೂಸ್ ಮಾಡ್ತಾರೆ ಸರ್. ನಾನು ಸ್ಮಾರ್ಟಾಗಿ ನಿಂತ್ಕೊಂಡು, ತಿಮ್ಮ ಸರ್ಜನ್ ಡಾಕ್ಟರ್ ಅಂದರೆ ಯಾರೋ ಅಂದೆ. ಯಾಕೋ ಕನ್ಫ್ಯೂಸ್ ಆಗ್ಬಿಡ್ತು. ಠಕ್ ಅಂತ ಈಚೆಗೆ ಬಂದ, ಸರ್ ಅದು ಭಾರಿ ಸಿಂಪಲ್ ಬಿಡಿ ಸರ್. ಎಲ್ಲ ಇವನ ಹೇಳು ನೋಡೋಣ ಅಂದರೆ, ಸರ್ ನಾನು ಅವಾಗಲೇ ಹೇಳಿಲ್ಲ ಸರ್, ಸಜ್ಜನರ ಸತ್ರ ಸ್ವರ್ಗಕ್ಕೆ ಹೋಯ್ತಾರೆ, ದುರ್ಜನರ ಸತ್ರ ನರಕಕ್ಕೆ ಹೋಯ್ತಾರೆ, ಅವರಿಬ್ಬರನ್ನ ಮೇಲೆ ಕಳಿಸೋರೆ ಸರ್ಜನ್ ಡಾಕ್ಟ್ರು ಸರ್. ವೈದ್ಯ ನಾರಾಯಣ ಹರಿ. ನೋಡ್ರಿ, ನಾವು ಎಷ್ಟು ಕೇರ್ಫುಲ್ ಇರ್ತೀವಿ ಕೇಳ್ರಿ. Is a wonderful surgeon, laparoscopic surgeon, robotic surgeon. ಆದರೆ ತಿಮ್ಮ ಹೇಳಿದ ಎಚ್ಚರಿಕೆಯ ಗಂಟೆ ನನಗೆ ಹೆಂಗಿತ್ತು ಅಂದರೆ, ಇದುವರೆಗೂ ಮೂವತ್ತೈದು ಸಾವಿರ ಆಪ್ರೇಷನ್ ಮಾಡಿದ್ದೀನಿ ನಾನು. ತಿಮ್ಮನ ಎಚ್ಚರಿಕೆ ಪ್ರತಿ ಸಲ ತಿಮ್ಮ ಹೇಳಿದಾನೆ, ಬಿ ಕೇರ್ಫುಲ್. ಸೊ ಹಂಗಾಗಿ ಅಮ್ಮ ಇವತ್ತು ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಕಾರ್ಯಕ್ರಮ ಅದ್ಭುತವಾಗಿ ನಡೀಲಿ. ಒಂದು ಗಂಟೆವರೆಗೂ ಆ ಎರಡು ಹೆಣ್ಮಕ್ಳು ಎಷ್ಟು ಚೆಂದ ಡಾನ್ಸ್ ಮಾಡಿದ್ರು ಕಲೆ, ರಿಯಲಿ ಭರತನಾಟ್ಯ. ಅವರಪ್ಪ ಅವ್ರ ಅಮ್ಮನಿಗೆ ಖುಷಿ ಆಗಬೇಕು, ಇಲ್ಲೇ ಎಂಪ್ಲಾಯಿ ಅಂತ. ಅದಕ್ಕೆ ಜೀವನದಲ್ಲಿ ಎಲ್ಲದಕ್ಕೂ ಒಂದು ಗೌರವ ಅಂತ ಇರುತ್ತೆ, ಒಂದು ಬೆಲೆ ಅಂತ ಇರುತ್ತೆ. ನಮ್ಮ ನೆರವು ಸೇವಾ ಟ್ರಸ್ಟಿನವರ ಎಲ್ಲ ಆರ್ಗನೈಸರ್ಸ್ಗೂ ನನ್ನ ವಿನಮ್ರ ವಂದನೆಗಳು. ನಮ್ಮ ಕಡೆಯಿಂದ ಏನಾದರೂ ಸಹಾಯ ಬೇಕಾದರೆ, ಯಾವಾಗಲಾದರೂ ಏನಾದರೂ ಫ್ರೀ ಹೆಲ್ತ್ ಚೆಕ್ ಬೇಕಾದರೆ, ಯಾರಿಗಾದರೂ ಫ್ರೀ ಆಪ್ರೇಷನ್ ಕೊಡ್ ಮಾಡ್ಬೇಕಾದ್ರೆ ನಾನು ಕರೀರಿ, ನಾನು ಮಾಡ್ಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್. ಹಾಗಾಗಿ ತುಂಬ ಹೆಮ್ಮೆಯಿಂದ ದೇವ್ರು ಒಳ್ಳೇದು ಮಾಡಲಿ ನಿಮ್ಮೆಲ್ರಿಗೂ ಅಂತ ಹೇಳಿ, ಜಾಸ್ತಿ ಟೈಮ್ ತೊಗೊಂಡ ಏನೂ ಇಲ್ಲ, ಗೊತ್ತಿಲ್ಲ. ಜಾಸ್ತಿ ಮಾತಾಡಿದರೆ ಹೊಟ್ಟೆಗೆ ಹಾಕ್ಕೊಳ್ಳಿ, ನಾನು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. Thank you.